ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ರೈತರಿಗೆ. ನಾನು ಇವತ್ತು ಬಂದಿದ್ದೀನಿ ಮಳಖೇಡ್ನಲ್ಲಿರುವಂಥ ಒಂದು ದನಗಳ ಸಂತೆಗೆ. ಈ ಒಂದು ದನಗಳ ಸಂತೆಯಲ್ಲಿ ಯಾವ ರೀತಿ ದನಗಳಿದೆ ಅಂತ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಹೋಗಿ ಯಾವ ರೀತಿ ದನಗಳಿದೆ ಅಂತ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ನಾನು ನಿಮ್ಮ Satish Madri, welcome to Malkhed ಸಂತೆ. ನೋಡಿ ಫ್ರೆಂಡ್ಸ್, ಮಳಖೇಡ್ ಸಂತೆಯಲ್ಲಿ ಒಂದು ಮೊಟ್ಟ ಮೊದಲ ಕಿಲ್ಲರಿ ಜಾತಿ ಎತ್ತದವ, ಕರಿ ಬಣ ಎತ್ತಂದ್ರೆ ಅಣ್ಣವರು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸವು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಶ್ಯಾಮಯ್ಯಗೌಡ.
ಶ್ಯಾಮಯ್ಯ ಗೌಡ. ಯಾವ ಅಣ್ಣ ಇವು ಓರಿ?
ಮುದೇಳು.
ಮುದೋ, ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ.
ಸೇಡಂ ತಾಲೂಕು ಮುದೇಳು.
ಅಣ್ಣ ಇವು ಎಷ್ಟಲ್ಲಿ ಅಣ್ಣ ಇವು?
ಇವು ನಾಲ್ಕಲ್ಲವ.
ನಾಲ್ಕಲ್ನಾಗ.
ಹ್ಞೂ, ಒಂದು ಹತ್ತು.
ಅಣ್ಣ ಏನು ರೇಟ್ ಹೇಳಿರಿ ಇವಾಗ? ಒಂದು ಲಕ್ಷ ಹತ್ತು ಸಾವಿರ. ಏನು ಬಿಡ್ತೀರ ಲಾಸ್ಟ್?
ಲಾಸ್ಟ್ ಅಂದರೆ ಒಂದು.
ಒಂದಕ್ಕೆ ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine five eight one nine seven one seven four nine five eight five eight
Eight one nine seven one seven four nine five eight. ನೋಡ್ರಿ ಫ್ರೆಂಡ್ಸ್, ಓರಿ ಮಾತ್ರ ಜಬರ್ದಸ್ತ್ ನೋಡ್ರಿ. ಅಣ್ಣ ನೀವು ರೈತರ ವ್ಯಾಪಾರಿಗ?
ರೈತರು.
ಕೆಲಸ ಹೆಂಗ್ ಮಾಡ್ತಾವ ನೀವು ಓರಿ?
ವ್ಯವಸಾಯ ಮಾಡ್ತೀವಿ.
ಸರಿಯಾಗಿ ಮಾಡ್ತಾವ ಕೆಲಸ?
ಹಾಂ, ಸರಿಯಾಗಿ ಮಾಡ್ತಾವೆ, ಗ್ಯಾರಂಟಿ.
ಕೆಲಸ ಗ್ಯಾರಂಟಿ. ನೋಡ್ರಿ ಫ್ರೆಂಡ್ಸ್, ಕೆಲಸ ಜಬರ್ದಸ್ತ್ ಮಾಡ್ತಾವ ಅಂತ ಹೇಳ್ತಾರೆ ನೋಡ್ರಿ ಅಣ್ಣವ್ರು. ನೋಡ್ರಿ ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಓರಿನೂ ಹಂಗೆ ಅದ ನೋಡ್ರಿ, ಜಬರ್ದಸ್ತ್ ಅದಾವ. ಇವು ಕಿಲಾರಿ ಅಲ್ಲ?
ಹಾಂ, ಕಿಲ್ಲರ್ ರೀ, ಕಿಲ್ಲರಿ.
ಕಿಲಾರಿನೇ ನೋಡ್ರಿ. ಕರಿ ಬಣ್ಣದ ಕಿಲಾರಿ ಜಾಸ್ತಿ ಸಿಗಲ್ಲ ಇಂಥ ಬಣ್ಣದಾಗ. ನೋಡ್ರಿ ಯಾರೋ ಇಂಥ ಬಣ್ಣದಾಗ ಮತ್ತು ಇಂಥ ಓರಿ ಕಟ್ಟುವಂತ ಮನಸ್ಸಿದ್ದವರು ನೀವು ಅಣ್ಣವರು ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. Thank you.
Thank.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಕಿಲ್ಲಾರಿ ಜಾತಿ ಒಂದ್ ಜೊತೆ ಎತ್ತಂದಾರ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸವು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಸೋಪಣ್ಣ.
ಅಣ್ಣ ಸೋಪಣ್ಣ.
ಸೋಪಣ್ಣ.
ಅಣ್ಣ ಯಾವ ಅಣ್ಣ ಎತ್ತಿವು?
ರಂಗಂಪೇಟೆ.
ರಂಗನಪೇಟೆ ಯಾವ ತಾಲೂಕು ಬರ್ತಾಣ?
ಆ, ಸುರ್ಪುರ.
ಸುರ್ಪುರ್ ತಾಲೂಕು. ಸುರ್ಪುರ್ ತಾಲೂಕು, ಯಾದಗಿರಿ ಜಿಲ್ಲೆ.
ಹಾಂ.
ಅಣ್ಣ ಇವು ಎಷ್ಟಲ್ಲಿ ಅಣ್ಣ ಇವು?
ಕಡೆಲ್ಲ.
ಕಡಲ್ನಾಗ. ಅಣ್ಣ ಏನು ರೇಟ್ ಹೇಳಿರಿ ಇವಕ್ಕೆ?
ಒಂದ್ ಅರವತ್ತು.
ಒಂದು ಲಕ್ಷ ಅರವತ್ತು ಸಾವಿರ.
ಹ್ಞೂ.
ಏನು ಬಿಡ್ತೀರ ಅಣ್ಣ ಲಾಸ್ಟ್?
ಒಂದ್ ಮೂವತ್ತಾರು ಬಿಡ್ತು.
ಒಂದು ಮೂವತ್ತಾರು ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Seven two zero four double one nine five double zero.
Seven two zero four double one nine five double zero. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗ?
ವ್ಯಾಪಾರದಾರ.
ವ್ಯಾಪಾರದವ್ರದ್ರಿ. ಅಣ್ಣ ಎಲ್ಲಿಂದ ತಂದ್ರೆ ಎತ್ತಿವು?
ಇವು ಗುರುಗುಂಟಿವ್ರು.
ಗುರುಗಂಟೆ ಅಂತಂದ್ರಿ. ಅಣ್ಣ ಇವು ಕೆಲಸ ಹೆಂಗೆ ಮಾಡ್ತಾವ?
ಗಳಬೇಡ.
ಕೆಲಸ ಸರಿಯಾಗಿ ಮಾಡ್ತಾವ?
ಹಾಂ, ಕ ಚಲೋ.
ಇಲ್ಲ ಕೆಲಸ ಖಾತ್ರಿ.
ಹಾಂ.
ನೋಡ್ರಿ ಫ್ರೆಂಡ್ಸ್, ಯಾರ ಯಾರಿಗೆ ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಕೆಲಸ ಖಾತ್ರಿ ಅಂತ ಹೇಳ್ತಾರೆ ಅಣ್ಣವರು. ನಿಮ್ಗೇನಾದ್ರು ಬೇಕಾಯ್ತು ಅಂದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಎತ್ತು ಮಾತ್ರ ಈ ರೀತಿ ಇದಾವ ನೋಡ್ರಿ. ಎತ್ತು ನೋಡ್ಲಾಕ ನೋಡ್ರಿ, ನಿಮ್ಗೇನಾದ್ರು ಕಟ್ಟುವಂಥ ಮನ್ಸಿದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್.
ಸರಿ, thank you.
Thank.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದ್ ಜೊತೆ ಕಿಲಾರಿ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ಜೊತೆ ಮಾತಾಡ್ಸೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಹೊನ್ನಪ್ಪ ರೀ.
ಹೊನ್ನಪ್ಪ. ಯಾವ ಅಣ್ಣ ಎತ್ತಿವು?
ಇವು ರಂಗನಪೇಟೆ.
ರಂಗನಪೇಟೆ, ಇವು ಶಾಪುರ ತಾಲೂಕು, ಯಾದಗಿರಿ ಜಿಲ್ಲೆ.
ಇಲ್ರಿ, ಸುರಪುರ ತಾಲೂಕು.
ಸುರ್ಪುರ್ ತಾಲೂಕು, ಸುರ್ಪುರ್ ತಾಲೂಕು, ಯಾದಗಿರಿ ಜಿಲ್ಲೆ.
ಹ್ಞೂ ಹ್ಞೂ ಕಡೆಲ್ನಾಗ ಅವ್ರಿ.
ಅಣ್ಣ ಇವು ಎಷ್ಟಲ್ಲಿ ಅಣ್ಣ ಇವು? ಕಡೆಯಲ್ನಾಗ. ಅಣ್ಣ ಏನು ಹೇಳಿರಿ ಇವಕ್ಕೆ?
ಹ್ಞೂ ದೇಡ್ ಲಕ್ಷ ಹೇಳಿ.
ಒಂದು ಲಕ್ಷ ಐವತ್ತು ಸಾವಿರ.
ಹ್ಞೂ ಇವು ಒಂದು ಇಪ್ಪತ್ತು ಬಂದು ಬಿಡು.
ಏನು ಬಿಡ್ತಾರೆ ಲಾಸ್ಟ್? ಒಂದು ಇಪ್ಪತ್ತು ಬಂದು ಬಿಡ್ತಾರೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double eight six one eight double five nine seven three ಹ್ಞೂ
Double eight six one eight double five nine seven three. ನೋಡಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ರೈತರಣ ವ್ಯಾಪಾರ?
ವ್ಯಾಪಾರದ್ರ.
ವ್ಯಾಪಾರದವ್ರು ಇದ್ರಿ.
ಹ್ಞೂ ಕೆಲಸ ಖಾತ್ರಿ ಅಣ್ಣ.
ಕೆಲಸ ಹೆಂಗೆ ಮಾಡ್ತಾನೆ ಎತ್ತೀವ? ಖಾತ್ರಿ ಅವ ಕೆಲ್ಸಕ್ಕೆ?
ಹ್ಞೂ ಖಾತ್ರಿ ಕೊಡ್ತೀವಿ.
ನೋಡ್ರಿ, ಖಾತ್ರಿ ಕೊಲ್ತ ಕೊಡ್ತೀವಿ ಅಂತ ಹೇಳ್ತಾರೆ ನೋಡ್ರಿ ಅಣ್ಣವ್ರ ಕೆಲ್ಸಕ್ಕೆ.
ಹ್ಞೂ
ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಂತ ಕ- ಎತ್ತು ಕಟ್ಟುವಂತ ಮನಸ್ಸಿದ್ದವ್ರು ಮಾತ್ರ ನೀವು ಅಣ್ಣವ್ರಿಗೆ ಮಾತಾಡ್ಬೋದು ನೋಡಿ ಫ್ರೆಂಡ್ಸ್. ಅಣ್ಣ ನೀವು ಎಲ್ಲಿಂದ ತಂದ್ರೆ ಎತ್ತಿವು?
ಗುಡುಗುಂಟ್ಲೆ ತಂದೀವಿ ರೀ.
ಗುರುವಿನ ಜಾತ್ರೆಗ
ಹ್ಞೂ ನಿಂಗ್ಸೂರು ನಿಂಗ್ಸೂರು ತಾಲೂಕು ಗುಡುಗುಂಟಿ.
ಸಂತೆ ಆತಣ್ಣ ಜಾತ್ರೆ?
ಜಾತ್ರೆ ಅದ ರೀ.
ಜಾತ್ರೆ ಅಲ್ಲಿಂದ ತಂದ್ರೆ ಅಣ್ಣ.
ಹ್ಞೂ ಜಾತ್ರೆ ಅಲ್ಲಿ ತಂದೀವಿ.
ಅಣ್ಣ ವರ್ಷ ಪೂರ್ತಿ ವ್ಯಾಪಾರ ಮಾಡ್ತಾರೆ ಅಣ್ಣ?
ವರ್ಷ ಪೂರ್ತಿ ವ್ಯಾಪಾರ.
ವರ್ಷ ಪೂರ್ತಿ ಮಾಡ್ತಾರೆ ಸರ್.
ವರ್ಷ.
ನೋಡ್ರಿ, ವ್ಯಾಪಾರಿಗಳದಾರ, ಒಳ್ಳೊಳ್ಳೆ ಎತ್ತುಗಳು ತಂದು ಕೊಡ್ತಾರೆ ಅಣ್ಣವರು. ನಿಮ್ಗೇನಾದ್ರು ಬೇಕು ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಕಿಲ್ಲರ್ ಜೊತೆ ಜೊತೆ ಎತ್ತಂದ್ರ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ಜೊತೆ ಮಾತಾಡ್ಸೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಆಶಾಪ ರೀ.
ಆಶಪ್ಪ. ಯಾವ ಅಣ್ಣ ಇವು ಎತ್ತ?
ನಮ್ಮ ರಂಗನಪೇಟೆ ರೀ.
ರಂಗನಪೇಟೆ, ಸುರ್ಪುರ್ ತಾಲೂಕು, ಸುರ್ಪುರ್ ತಾಲೂಕು, ಯಾದಗಿರಿ ಜಿಲ್ಲೆ.
ಹಾಂ, ಸುರ್ಪುರ್ ತಾಲೂಕು. ಹೌದು ರೀ.
ಅಣ್ಣ ಇವು ಎಷ್ಟಲ್ಲಿ ನೋಡು?
ಇವು ಆರಲ್ಲಿ ಅದಾವು.
ಆರಲ್ಲಿ ಅದಾವ.
ಹಾಂ, ಇವು ಒಂದು ಅರವತ್ತೈದು.
ಅಣ್ಣ ಏನು ಹೇಳಿರಿ ಇವಕ್ಕೆ? ಒಂದು ಅರವತ್ತೈದು. ಏನು ಬಿಡ್ತಾರೆ ಲಾಸ್ಟ್?
ಲಾಸ್ಟ್ ಒಂದು ನಲವತ್ತಾದ್ರೆ ಬಿಡ್ತೀವಿ ರೀ.
ಒಂದು ನಲವತ್ತಾರು ಬಿಡ್ತಾರೆ.
ಹಾಂ, nine one zero double eight six eight nine seven eight eight.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. Nine one zero double eight six eight nine seven eight. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ರೈತರಣ್ಣ ವ್ಯಾಪಾರ?
ನಾವು ವ್ಯಾಪಾರಿಗರು.
ವ್ಯಾಪಾರ ನೋಡ್ರಿ, ವ್ಯಾಪಾರಸ್ಥರು ಅದಾರ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ಮಾತ್ರ ಈ ರೀತಿ ಅದ ನೋಡ್ರಿ. ನಿಮ್ಗೇನಾದ್ರು ಇಂಥ ಎತ್ತು ಕಟ್ಟುವಂತ ಮನಸ್ಸಿದ್ರೆ ಮಾತ್ರ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ. ಬಿಸಿಲು ಮಾತ್ರ ಭಾಳ ಅದ ನೋಡ್ರಿ. ಬಿಸಿಲು ಸ್ವಲ್ಪ ಹೊತ್ತಿಗೆ ಮೊಬೈಲ್ ಹೀಟ್ ಆಗಿ ಆಟೋಮೆಟಿಕ್ ಆಫ್ ಆಗ್ಲತ್ತದ ನೋಡ್ರಿ. ಇಂಥ ಎತ್ತುಗಳು ಕಟ್ಟುವಂತ ಮನಸ್ಸಿದ್ರೆ ಮಾತ್ರ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಅಣ್ಣ ಎಲ್ಲಿಂದ ತಂದ್ರಿ ಎತ್ತು?
ಎತ್ತು ಬ್ಯಾ ಯರಗಟ್ಟಿಲಿ, ಬೆಳಗಾವಿ ಬಲ್ಲಿ ಸಂತ್ಯಾಗ ತಂದೀವಿ ರೀ.
ಹಾ, ಜಾತ್ರೆ ತಂದ್ರಿ. ಸರಿ ಸರಿ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದ್ ಜೊತೆ ಓರಿ ತಂದ್ರ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ಜೊತೆ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಆಕಾಶ ಅಣ್ಣ.
ಆಕಾಶ್. ಯಾವ ಅಣ್ಣ ಓರಿ ಇವು?
ಕಲ್ಕಂಬಣ.
ಕಲ್ಕಂಬ, ಜಯರಾಮ್ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾ ರೀ.
ಅಣ್ಣ ಇವು ದೇವಣಿ ದೇವಣಿ ಓರಿ ನೀವು ಜವರಿನ?
ದೇವನೂರಿ ಅಣ್ಣ.
ದೇವಣಿನ.
ಹ್ಮ್ ಒಂದ್ ಮೂವತ್ತೇಳು ಅಣ್ಣ.
ಅಣ್ಣ ಏನ್ ಹೇಳಿರಿ ಇವಾಗ? ಒಂದು ಮೂವತ್ತೈದು ರೀ. ಏನ್ ಬಿಡ್ತೀರಿ ಇವು?
ಒಂದ್ ಇಪ್ಪತ್ತಾರು ಬಿಡ್ತಾಣ. ಒಂದ್ ಇಪ್ಪತ್ತು.
ಒಂದು ಇಪ್ಪತ್ತಾರು ಬಿಡ್ತೀರಿ. ಅಲ್ಲ ಎಷ್ಟು ಅದಾವ್ರಿ ಇವು?
ಇದು ಆರಲ್ಲಿಂದ ಅದ, ಇದು ನಾಲ್ಕಲ್ಲಿಂದ ಅದ ರೀ.
ಇದು ಆರಲ್ಲ, ಅದು ನಾಲ್ಕಲ್ಲ ಅದು.
ಹ್ಞೂ ರೀ.
ಹಾ, ಇವು ನೀವು ಮನೆಗಾರ ಇವು?
ಹ್ಞೂ ರೀ, ಇಲ್ಲೇ ತೊಗೊಂಡಿವ್ರಿ ಮೇಲೆ.
ನೀವು ಇಲ್ಲೇ ತೊಗೊಂಡಿದ್ರಿ?
ಹ್ಞೂ ರೀ.
ಇಲ್ಲೇ ತೊಗೊಂಡ್ರಿ ಮತ್ತೆ ಈಗ ಮಾರ್ಲತ್ರಿ?
ಹ್ಞೂ ರೀ.
ಯಾಕ ಮಾರ್ಲತ್ರಲ್ಲ ಈಗ?
ಇವಾಗ ಸ್ವಲ್ಪ ಮನೆ ಬೇಕು, ರೊಕ್ಕ ಬೇಕಾಗ.
ರೊಕ್ಕ ಬೇಕಾ ಅದಕ್ಕೆ ಮಾರ್ಲತ್ರಿ. ಕೆಲಸ ಹೆಂಗ್ ಮಾಡ್ತಾವ ನೀವು?
ಕೆಲಸ ಮಾಡ್ತಾವ, ಬಾರಿ ಮಾಡ್ತಾವ.
ಕೆಲಸ ಸರಿಯಾಗಿ ಮಾಡ್ತಾವ?
ಹ್ಞೂ, Guarantee full.
ಕೆಲಸ ಗ್ಯಾರಂಟಿ? ನೀವು ರೈತರಣ ವ್ಯಾಪಾರಿ?
ರೈತ್ರಣ್ಣ.
ರೈತರ ಇದ್ರಿ. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಬರೀ ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಕ್ಕ.
ಹೋರಿ ನೋಡ್ರಿ ಹೆಂಗದ.
ಹಾ, ಎಲ್ಲ ಹಾಕ್ತಾನ, ಎಲ್ಲ ಹಾಕ್ತಾನ.
ಹೋರಿ ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಕ್ಕ. ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ. ಸರಿ ಅಣ್ಣ, thank you. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double nine double zero six nine double six one three.
Double nine double zero six nine double six one three. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. Thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಮಳಖೇಡ ಸಂತಿಗೆ ತೂರ್ಪು ಜಾತಿ ಒಂದು ಓರಿ ತಂದಾರ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಅಣ್ಣವ್ರ ಜೊತೆ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಆಶಾಪ ರೀ.
ಆಶಪ್ಪ. ಯಾವ್ದು ಓರಿ?
ಮದ್ರಿ ಮೇಳಪ್ರಿ.
ಮದ್ರಿ, ಸೇಡಂ ತಾಲೂಕು. ಅಣ್ಣ ಇದು ಎಷ್ಟಲ್ಲಿ ಅದ್ರಿ ಇದು?
ಅರವತ್ತು ರೀ.
ಅಲ್ಲಲ್ಲ ಅಲ್ಲ ಅಲ್ಲ ಎಷ್ಟಲ್ಲ ಅದ?
ಅಲ್ಲೂ ಆರು ಅಲ್ಲ, ಆರು ಆರು ಅಲ್ಲ.
ಆರಲ್ಲನೇ ಅದ. ಏನ್ ರೇಟ್ ಹೇಳಿದ ಇದಕ್ಕೆ?
ಅರವತ್ತು ರೀ.
ಅರವತ್ತು.
ಹಾ, ಲಾಸ್ಟ್ ಐವತ್ತೈದು ರೀ.
ಏನ್ ಬಿಡ್ತೀರಿ ಲಾಸ್ಟ್? ಐವತ್ತೈದು ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಹಾ. Eight seven double two seven five seven five four one.
Eight seven double two seven five seven five four one. ನೋಡ್ರಿ ಫ್ರೆಂಡ್ಸ್, ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಓರಿ ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಕ್ಕ. ಇದು ನಮ್ಮೂರಿನ ಓರಿ ಅದ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. Thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದ್ ಜೊತೆ ಕಿಲಾರಿ ಎತ್ತು ತಂದಾರ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ಜೊತೆ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ನಿಂಗಪ್ಪಣ್ಣ, ಭೀಮನಹಳ್ಳಿ, ಚಿತ್ತಾಪುರ ತಾಲೂಕು.
ನಿಂಗಪ್ಪ. ಯಾವ ಅಣ್ಣ ಎತ್ತು? ಭೀಮನಹಳ್ಳಿ. ಯಾವ ತಾಲೂಕು ಅಣ್ಣ? ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ ರೀ.
ಅಣ್ಣ ಇವು ಎಷ್ಟಲ್ಲಿ ನೀವು?
ಇವು ಕಡೆಯಲ್ಲಿ ಮೊಳಕೆವ್ರಿ.
ಕಡೆಯಲ್ಲಿ ಮೊಳಕೆವ.
ಹೌದ್ರಿ.
ಅಣ್ಣ ಏನು ರೇಟ್ ಹೇಳಿರಿ ಈಗ?
ಇವು ಒಂದು ಎಂಬತ್ತು ಹೇಳಿದ್ರಿ.
ಒಂದು ಎಂಬತ್ತೇಳು. ಏನು ಬಿಡ್ತೀರಿ ಲಾಸ್ಟ್?
ಒಂದು ಐವತ್ತಾರು ಬಿಡ್ತೀವಿ ರೀ.
ಒಂದು ಐವತ್ತುವರೆ ಬಿಡ್ತೀರಿ.
ಹಾಂ ರೀ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine zero one nine one three zero eight nine seven.
Nine zero one nine one three zero eight nine seven. ಅಣ್ಣ ನೀವು ರೈತರಣ್ಣ ವ್ಯಾಪಾರ?
ರೈತರು ರೀ.
ರೈತರದ್ರಿ. ಕೆಲಸ ಹೆಂಗೆ ಮಾಡ್ತಾವ ಎತ್ತಿವು?
ಕೆಲಸ ಎಲ್ಲೇನ ಕಟ್ಟಿಬಿಡ್ರಿ, ಹೆಂಗನ ಕಟ್ಟಿಬಿಡ್ರಿ ಅದು.
ಹೆಂಗನ ಕಟ್ಟೊಡ್ಲಾಕ ಕೆಲಸ ಗ್ಯಾರಂಟಿ, ಖಾತ್ರಿ ಕೆಲಸ.
ಹಾಂ, ಗ್ಯಾರಂಟಿ. ಹಾಂ, ರೈತ್ರಿ.
ನೋಡ್ರಿ ಫ್ರೆಂಡ್ಸ್, ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ಯಾಕಣ್ಣ ಮಾರ್ಲತ್ರಲ್ಲ ಈಗ?
ಎತ್ತು ಸ್ವಲ್ಪ ಹೊಲ ಕಮ್ಮಿ ಅವ್ರಿ, ಎತ್ತು ಮಾರ್ಬೇಕಂತ ಮಾಡ್ರಿ.
ಹೌದ್ರಾ?
ಹಾಂ, ಸಣ್ಣ ತಗೊಂಡ್ ಮಾಡ್ರಿ.
ಸಣ್ಣ ತೊಗೋಬೇಕಂದ್ಬಿಡ್ರಿ.
ಹೌದ್ರಿ.
ನೋಡ್ರಿ, ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಹತ್ತು ಮಾತ್ರ ಈ ರೀತಿ ಅದಾವ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. Sir thank you.
ಹಾಂ.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ದೇವಣಿ ಜೊತೆ ಒಂದು ಜಬರ್ದಸ್ತ್ ಓರಿ ತಂದ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್.
ಅಣ್ಣ ನಿಮ್ಮ ಹೆಸರು ಅಣ್ಣ?
ನನ್ನ ಹೆಸರು ಶಿವಪುತ್ರ ಅಂತ.
ಶಿವಪುತ್ರ.
ಹಾಂ,
ಅಣ್ಣ ಇದು ಯಾವ್ದು ಅಣ್ಣ ಓರಿ?
ಇಟ್ಗ ಅದ ರೀ.
ಇಟ್ಗ. ಯಾವ ಚಿತ್ತಾಪುರ ತಾಲೂಕು?
ಇಲ್ಲ ಸರ್, ಗುಲ್ಬರ್ಗ ತಾಲೂಕು, ಇಟ್ಗ ಅಹಮದಾಬಾದ್ ಅಂತ.
ಗುಲ್ಬರ್ಗ ತಾಲೂಕು, ಗುಲ್ಬರ್ಗ ಜಿಲ್ಲೆ.
ಹಾಂ ಸರ್. ಸರ್ ನಾಲ್ಕಲ್ಲ ಅದ ಸರ್.
ಅಣ್ಣ ಎಷ್ಟಲ್ಲಿ ಅಣ್ಣ ಇದು? ನಾಲ್ಕಲ್ಲೇ ಅದ.
ಹಾಂ ಸರ್.
ಅಣ್ಣ ಏನು ಇಟ್ಟಿದ್ರಿ ಇದಕ್ಕೆ?
ಇದಕ್ಕೆ ಐವತ್ತೈದು ಸಾವಿರ ಹೇಳ್ತೀವಿ.
ಐವತ್ತೈದು ಹೇಳಿ. ಏನು ಬಿಡ್ತಾರೆ ಲಾಸ್ಟ್?
ನಲವತ್ತೈದು ಬಂದ್ರೆ ಬಿಡಿ.
ನಲವತ್ತೈದು ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double nine seven two zero five eight four double six double six.
Double nine seven two zero five eight four ಹಾಂ Double six.
ಹಾಂ.
ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ಓರಿ ಮಾತ್ರ ಜಬರ್ದಸ್ತ್ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ಅಣ್ಣವ್ರಿಗೆ.
ಟಿವಿನಿಂದ ಬಿಡ್ತಾರ, ಟಿವಿನ ಇಂದವ್ರ.
ಓರಿ ಮಾತ್ರ ಖತರ್ನಾಕ್ ಅದ ನೋಡ್ರಿ ನೋಡ್ಲಕ್ಕ.
ಸರಿ ಸರಿ ಓ ಸರಿ.
ಹೋರಿ ಮಾತ್ರ ಖತರ್ನಾಕ್ ಅದ. ಅಣ್ಣ, ನೀವು ಮನೆದ ಅಣ್ಣ ಇದು?
ಮನೆ ಅದ, ಮನ್ಯಾಗ ಹುಟ್ಟಿವ್ರಿ.
ಮನೆ ಹುಟ್ಟಿ ಹೋರಿ ಅದ. ಅಣ್ಣ, ಯಾಕಣ್ಣ ಮಾರ್ಲತ್ತಿರಲ್ಲ?
ಸುಮ್ಮ ಹಂಗೆ ಒಂದು ಎರಡು ಗಳೆ ಕವರ್ ಕಡೆಗೆ ಒಂದು ಎಕ್ಸ್ಟ್ರಾ ಅದ.
ಎಕ್ಸ್ಟ್ರಾ ಅದ, ಅದಕ್ಕೆ ಮಾರ್ಲತ್ರಿ. ಜೊತೆ ಇಲ್ಲ, ಅದಕ್ಕೆ ತೆಗಿಲತ್ರಿ.
ಹಾ ಹಾ.
ಸರಿ ಸರಿ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದ್ ಜೊತೆ ದೇವಣಿ ಎತ್ತಂದ್ರ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತ್ರ ಸಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ, ನಿಮ್ಮ ಹೆಸರು ಅಣ್ಣ?
ಮುನ್ನಾ ಸಾಬ್ರಿ.
ಮುನ್ನಾ ಸಾಬ್. ಅಣ್ಣ, ಯಾವ ಅಣ್ಣ ಎತ್ತಿವು?
ಹಾಂ, ಅವು ಸರ್.
ಹೌದು ಸರ್, ಯಾವ ತಾಲೂಕು ಬರ್ತಾಣ?
ಲಾತೂರ್ ರೀ.
ಲಾತೂರ್ ತಾಲೂಕು, ಜಿಲ್ಲೆ?
ಜಿಲ್ಲಾ ಲಾತೂರ್.
ಲಾತೂರ್ ಜಿಲ್ಲಾ, ಲಾತೂರ್ ತಾಲೂಕು, ಮಹಾರಾಷ್ಟ್ರ ಬರ್ತೇನ್ರಿ?
ಹಾಂ ರೀ. ಹಾಂ, ಮಹಾರಾಷ್ಟ್ರ.
ಅಣ್ಣ, ಇವು ಎಷ್ಟಲ್ಲಿ ಅವರು?
ಇವು ಆರು ನಾಲ್ಕಲ್ಲ ಅವ ರೀ.
ನಾಲ್ಕಲ್ಲ ಆರಲ್ಲ?
ಹಾಂ.
ಅಣ್ಣ, ಏನು ರೇಟ್ ಹೇಳಿರಿ ಇವಾಗ?
ಒಂದು ಅರವತ್ತೈದು ರೀ.
ಒಂದು ಅರವತ್ತೈದು. ಏನು ಬಿಡ್ತಾರೆ ಲಾಸ್ಟ್?
ಹಾಂ, ಲಾಸ್ಟ್ ಏನ್ರ ಒಂದು ಐವತ್ತು ಬಂದ್ರೆ ಬಿಡ್ಬೇಕು.
ಒಂದು ಐವತ್ತು ಬಂದ್ರೆ ಬಿಡ್ತಾರೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine eight two three
nine eight
Nine eight two three seven zero nine two double one.
seven zero nine two double one.
ನೋಡ್ರಿ ಫ್ರೆಂಡ್ಸ್, ಯಾರಿಗಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ, ನೀವು ವ್ಯಾಪಾರಿಗಳ ರೈತರ?
ವ್ಯಾಪಾರ ರೀ.
ವ್ಯಾಪಾರಸ್ಥರು ನೋಡ್ರಿ, ವ್ಯಾಪಾರ ಮಾಡ್ತಾರೆ ಅವರು. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಎತ್ತು ಮಾತ್ರ ಈ ರೀತಿ ಅದ ನೋಡ್ರಿ. ಅಣ್ಣ, ಕೆಲಸ ಹೆಂಗ್ ಮಾಡ್ತಾವ ಎತ್ತು?
ಏ ಕೆಲಸ ಎಲ್ಲ ಲಂಬರ್ ಹಾಂ ರೀ, ಗ್ಯಾರಂಟಿ ರೀ.
ಗ್ಯಾರಂಟಿ ಕೆಲಸ. ನೋಡ್ರಿ ಫ್ರೆಂಡ್ಸ್, ಕೆಲಸ ಗ್ಯಾರಂಟಿ ಅಂತ ಹೇಳ್ತಾರೆ.
ಹಾಂ ರೀ.
ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. Thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದ್ ಜೊತೆ ದೇವಣಿ ಎತ್ತಂದ್ರೆ ನೋಡಿ, ಜಬರ್ದಸ್ತ್ ಸೈಟ್ನಲ್ಲಿ ಇರುವಂತ ಒಂದು ಎತ್ತದವ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ, ನಿಮ್ಮ ಹೆಸರು ಅಣ್ಣ?
ಕಾಶ್ಯಪ್ ರೀ.
ಕಾಶ್ಯಪ್. ಯಾವ ಅಣ್ಣ ಎತ್ತಿವು?
ಅಡ್ಗೆ ಅಣ್ಣ.
ಅಡ್ಕಿ, ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ. ಅಣ್ಣ, ಇವು ಎಷ್ಟಲ್ಲಿ ನೀವು?
ಹಾಂ, ಸರಿ ಮಾಡಿ ಅಣ್ಣ.
ಅಲ್ಲ. ಅಲ್ಲಿ ಸೌಂಡ್ ಮಾಡ್ಯಾವ. ಅಣ್ಣ, ಏನು ರೇಟ್ ಹೇಳಿರಿ ಇವಕ್ಕೆ?
ಒಂದು ಎಪ್ಪತ್ತು ರೀ.
ಒಂದು ಎಪ್ಪತ್ತು. ಏನು ಬಿಡ್ತಾರೆ ಲಾಸ್ಟ್?
ಲಾಸ್ಟು ಒಂದು ಐವತ್ತು ಬಂದ್ರೆ
ಒಂದು ಐವತ್ತು ಹತ್ರ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. ನೋಡ್ರಿ, ಅಣ್ಣವ್ರ ಮೊಬೈಲ್ ನಂಬರ್ ತೆಗಿಲತ್ತಾರ.
ಮೊಬೈಲ್ ನಂಬರ್
ಮೊಬೈಲ್ ನಂಬರ್ ಹೇಳ್ತಾರ ನೋಡ್ರಿ, ಎತ್ತು ಹೆಂಗದ ಅಂತೇಳಿ ನಂಬರ್ ತ ಹೇಳ್ತೀನಿ ಅವ್ರದ್ದು. ಎತ್ತು ಮಾತ್ರ ಹೈಟ್ನಾಗ ಜಬರ್ದಸ್ತ್ ನೋಡ್ರಿ. ಹೈಟ್ನಾಗ ಖತರ್ನಾಕ್ ಅದ ನೋಡ್ರಿ ಎತ್ತು ಮಾತ್ರ. ನೋಡ್ರಿ, ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ.
ಒಂದು ಎಪ್ಪತ್ತು ರೀ. ನೀವು ಕೇಳ್ರಿ, ನೀವು ಕೇಳ್ರಿ.
ಹೇಳ್ರಿ ಅಣ್ಣ, ನಂಬರ್ ಹೇಳ್ರಿ.
ಹಾಂ, ಹೇಳ್ತೀನಿ ಅಣ್ಣ.
ಹೇಳ್ರಿ ಅಣ್ಣ, ನಂಬರ್ ಹೇಳ್ರಿ.
Nine six
Nine six
three two six nine eight one zero nine.
three two six nine eight one zero nine. ನೋಡ್ರಿ ಫ್ರೆಂಡ್ಸ್, ನಂಬರ್ ಕೊಟ್ರೆ ಅಣ್ಣವರು. ಯಾರಿಗಾರು ಬೇಕಾಯ್ತು ಅಂದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. Thank you. ನೋಡ್ರಿ ಫ್ರೆಂಡ್ಸ್, ನಿನ್ನೆ ಹ್ಮ್, ಕೇಳಿರುವಂಥ ಒಗಟಿಗೆ ಸರಿಯಾದ ಉತ್ತರವನ್ನು ಸಿರಿಯಾಲ್ ಮಾಮ್ ಶೆಟ್ಟಿ ಅಂತೇಳಿ ಅವರು ಉತ್ತರವನ್ನು ಹೇಳಿದ್ದಾರೆ. ಛತ್ರಿ ಅಂತೇಳಿ ಕರೆಕ್ಟ್ ಆದ ಆನ್ಸರ್. ಮತ್ತು ಇವತ್ತಿನ ಒಂದು ಒಗಟು ಏನಪ್ಪ ಅಂತಂದ್ರೆ, ನಾನು ಹೇಳ್ತೀನಿ, ಹ್ಮ್, ಹಸಿರು ಕೋಲಿಗೆ ಮುತ್ತಿನ ತುರಾಯಿ. ಈ ಒಂದು ಆ, ಒಗಟಿಗೆ ಅರ್ಥವನ್ನು ಗೊತ್ತಿದ್ದವರು ನೀವು ಕಾಮೆಂಟ್ ಮಾಡಿ ತಿಳಿಸ್ರಿ. ನಾನು ಅವ್ರ ಹೆಸರನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ, ಮುಂದೆ ಇನ್ನೂ ನಿಮಗೆ ತುಂಬ ವಿಡಿಯೋ ವಿಡಿಯೋದಲ್ಲಿ ಎತ್ತುಗಳನ್ನು ತೋರಿಸ್ತಾನೆ. ಬನ್ನಿ, ಮುಂದೆ ಹೋಗೋಣ. ಮುಂದೆ ಹೋಗಿ ಯಾವ ರೀತಿ ದನಗಳಿದೆ ಅಂತೇಳಿ ನಾನು ತೋರಿಸ್ತೀನಿ. ಬನ್ನಿ, ಮುಂದೆ ಹೋಗೋಣ.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದು ಎರಡು ಜೊತೆ ದೇವಣಿ ಎತ್ತು ತಂದ್ರ. ಈ ಎತ್ತುಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ಜೊತೆ ಮಾತಾಡ್ಸಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಸಿರಾಜುದ್ದೀನ್ ಅಣ್ಣ.
ಸಿರಾಜುದ್ದೀನ್. ಅಣ್ಣ ಯಾವ ಅಣ್ಣ ಎತ್ತು?
ಮೋಳ್ಖೇರ ಹುಮ್ನಾಬಾದ್ ಬಲ್ಲಿಂದ್ರಿ.
ಮೊಳಕೆರ, ಹುಮ್ನಾಬಾದ್ ತಾಲೂಕು, ಬೀದರ್ ಜಿಲ್ಲೆ.
ಹಾ.
ಅಣ್ಣ ಎಷ್ಟಲ್ಲಿಗವು?
ಇವು ಆರಲ್ಲಿಗೆ ಅವ ರೀ ಅಣ್ಣ.
ಆರಲ್ಲಿಗವ. ಏನು ರೇಟ್ ಹೇಳಿ ಅಣ್ಣ ಇವಕ್ಕೆ?
ಹಾ, ಇವಾಗ ಒಂದ್ ಮೂವತ್ತು ರೀ.
ಒಂದು ಮೂವತ್ತೇಳು. ಏನು ಬಿಡ್ತೀರ ಲಾಸ್ಟ್?
ಹಾ, ಲಾಸ್ಟ್ ಬಂದ್ರು ಒಂದ್ ಇಪ್ಪತ್ತಕ್ಕೆ ಬಿಡ್ಬೇಕ್ರಿ.
ಒಂದು ಇಪ್ಪತ್ತಕ್ಕೆ ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine six double one two six three two eight one ರೀ.
ಹಾಂ ಹಾಂ ಹ್ಞೂ ಹ್ಞೂ ಏಟ್ ಒನ್.
ಹಾ
ನೋಡ್ರಿ ಫ್ರೆಂಡ್ಸ್, ಯಾರಿಗಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
ಹಾ, ಅವಕ್ಕ ಸೈನ್ ಮಾಡ್ಯಾವ್ರಿ ಕಡಿ ಎಲ್ಲಿಗವ.
ಅಣ್ಣ ಇವು ಎಷ್ಟಲ್ಲಿ ಅಣ್ಣ ಅವು? ಕಡೆಯಲ್ಲಿಗವ.
ಹಾ ರೀ.
ಹಾಂ, ಏನು ರೇಟ್ ಹೇಳಿ ಇವಕ್ಕೆ?
ಅವು ಒಂದ್ ಹದಿನೈದು ರೀ.
ಒಂದು ಹದಿನೈದು ಹೇಳಿ.
ಹಾ, ಒಂದಕ್ಕೆ ಬಿಡ್ಬೇಕ್ರಿ.
ಏನು ಬಿಡ್ತೀರ ಲಾಸ್ಟ್ ಇವು? ಒಂದಕ್ಕೆ ಬಿಡ್ತೀರಿ.
ಹಾ ರೀ ಸರ್.
ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ವ್ಯಾಪಾರಿಗಳಾದ್ರ.
ಹಾ ರೀ.
ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ಮಾತ್ರ ಈ ರೀತಿ ಇದೆ ನೋಡ್ರಿ. ನೀವೇನಾದ್ರೂ ಇಂಥ ಎತ್ತು ಕಟ್ಟುವಂತ ಮನ್ಸಿದ್ರೆ ಮಾತ್ರ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್.
ಎತ್ ಖಾತ್ರಿ ಬಿ ಎಲ್ಲ ಅವ ನೋಡ್ರಿ. ಹಾ,
ಅಣ್ಣ ಯಾವ ಸಂತೆ ಹೋಗ್ತೀರ ನೀವು?
ಯಾವ ಬಸವ ಕಲ್ಯಾಣ ಹೋಯ್ತೇವ್ರಿ, ಮಾಗೋ ಸಂತಿ, ಹಳ್ಳಿ ದೇವಣಿ.
ಹಾಂ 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 ಅಣ್ಣ ನೀವು ಎತ್ತು ತರ ಎಲ್ಲಿಂದ ತರ್ತೀರಣ್ಣ?
ಹಾ ರೀ ಅಣ್ಣ ರೀ.
ನೀವು ಎತ್ತು ತರ ಎಲ್ಲಿಂದ ತರ್ತೀರಣ್ಣ?
ಇವು ನಳೆಗಾಂವ್ ರೀ, ಮಹಾರಾಷ್ಟ್ರ.
ಹಳೆಗಾವಿಂದ ತರ್ತೀರಿ, ಮಹಾರಾಷ್ಟ್ರ.
ಹಾ ರೀ. ಹಾ, Thank you ಅಣ್ಣ.
ಸರಿ ಸರಿ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದು ಜೊತೆ ದೇವಣಿ ಎತ್ತಂದ್ರ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ಜೊತೆ ಮಾತಾಡ್ಸೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ನಾನು ಸತೀಶ್ ಅಂತ.
ಅಣ್ಣ ನಿಮ್ಮ ಹೆಸರು ಅಣ್ಣ? ಸತೀಶ್. ಯಾವ ಅಣ್ಣ ಎತ್ತಿವು?
ಇದು ಹೆಬ್ಬಾಳದವ್ರಿ, ಕಾಳಗಿ.
ಹೆಬ್ಬಾಳ. ಯಾವ ತಾಲೂಕು ಬರ್ತಾಳೆ? ಕಳಗಿ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾ, ಇವು ನಾ ಇದು ನಾಲ್ಕಲ್ಲ, ಇದು ಆರಲ್ಲ.
ಅಣ್ಣ ಎಷ್ಟಲ್ಲಿ ಅಣ್ಣ ನೀವು? ನಾಲ್ಕಲ್ಲ ಆರಲ್ಲ. ಅಣ್ಣ ಏನು ಇಟ್ಟಿರಿ ಇವಕ್ಕೆ?
ಇವು ಒಂದ್ ಹದಿನೈದು ಹೇಳಿದ್ರಿ,
ಒಂದು ಹದಿನೈದು ಹೇಳಿ. ಏನು ಬಿಡ್ತಾನೆ ಲಾಸ್ಟ್?
ಒಂದ್ರ ಸುತ್ತಮುತ್ತ ಬಿಡ್ತೀರಿ.
ಒಂದು ಸುತ್ತಮುತ್ತ ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine seven four two triple five six three five.
Nine seven four two triple five six three five. ನೋಡಿ ಫ್ರೆಂಡ್ಸ್, ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ ಎತ್ತು ಹೆಂಗದ ಅಂತೇಳಿ. ನೀವೇನಾದ್ರೂ ಇಂಥ ಎತ್ತು ಕಟ್ಟುವಂಥ ಮನಸ್ಸಿದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಅಣ್ಣ ನೀವು ರೈತರಣ್ಣ ವ್ಯಾಪಾರ?
ರೈತ ರೈತರು
ರೈತರ ಕೆಲಸ ಮಾಡ್ತಾನೆ ಆಯ್ತು, ಕೆಲಸ ಬೆಸ್ಟ್ ಗ್ಯಾರಂಟಿ ಕೆಲಸ.
ಕೆಲ್ಸಕ್ಕೆ ಬೆಸ್ಟ್ ಅವ. ಹಾ ಹಾ ಗ್ಯಾರಂಟಿ.
ಯಾಕಣ್ಣ ಮಾರ್ಲತ್ತಿಲ್ಲ ಆಯ್ತು?
ಎಲ್ಲ ಸ್ವಲ್ಪ ತೊಗರಿ ರೇಟ್ ಇಲ್ಲ, ಅದಕ್ಕೆ ಸುಮ್ಮನೆ ಹೊಲದ ರೊಕ್ಕ ಕೂಡ ಅವರಿಲ್ಲ.
ಹ್ಞೂ ಒಂದು ರೊಕ್ಕ ಕೊಡುವ ಅದಕ್ಕೆ ಮಾರ್ಲತ್ತೀರಿ. ಸರಿ ಸರಿ, thank you.
ಅವನ ಅವನ್
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಕಿಲ್ಲಾರ್ ಜಾತಿ ಜೊತೆ ಜಬರ್ದಸ್ತ ಎತ್ತದಂದ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ಜೊತೆ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ನಾಗು ಪೂಜಾರಿ ಮರಗೋಳು.
ಅಣ್ಣ ಇವು ಯಾವ ಅಣ್ಣ ಎತ್ತು?
ಮರಗೋಳು ಮರಗೋಳು, ಚಿತ್ತಾಪುರ,
ಮರಗಳು. ಯಾವ ತಾಲೂಕು ಬರ್ತಾವ? ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಕಲಬುರಗಿ ಜಿಲ್ಲೆ.
ಅಣ್ಣ ಇವು ಎಷ್ಟಲ್ಲಿ ನೀವು?
ಇವು ಒಂದೂ ರೀ.
ಅಲ್ಲ ಅಲ್ಲ ಎಷ್ಟು?
ಅಲ್ಲ ಅಲ್ಲಿಲ್ಲ, ಬಾಯಿ ಹೊಡೆಯತ್ತೆ ಕಡಲ್ ಮೊಳಕೆ.
ಹಾಂ, ಕಡಲ್ ಮೊಳಕೆವ.
ಹ್ಞೂ ಇವಕ್ಕೆ ಒಂದು ಮೂವತ್ತು, ಒಂದು ನಲ್ವತ್ತು, ಒಂದು ನಲ್ವತ್ತು.
ಅಣ್ಣ ಏನು ಎಷ್ಟು ರೇಟ್? ಒಂದು ನಲ್ವತ್ತೈದು. ಏನು ಬಿಡ್ತೀರ ಲಾಸ್ಟ್?
ಲಾಸ್ಟ್ ಒಂದು ಲಕ್ಷ ಹತ್ತು ಸಾವಿರ.
ಒಂದು ಲಕ್ಷ ಹತ್ತು ಸಾವಿರ ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine double one zero six zero five two six two.
Nine double one zero six zero five two six two. ನೋಡ್ರಿ ಫ್ರೆಂಡ್ಸ್, ಯಾರಿಗಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಮತ್ತು ಮಾತ್ರ ಈ ರೀತಿ ಅದ ನೋಡ್ರಿ. ಇಂಥ ಎತ್ತುಗಳ ಕಟ್ಟುವಂಥ ಮನಸ್ಸಿದ್ರೆ ಮಾತ್ರ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಮತ್ತು ಮಾತ್ರ ಜಬರ ಸೈಟ್ನಾಗ ನೋಡ್ರಿ. ನೋಡ್ರಿ ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಬಸ್.
ಅಣ್ಣ, ನೀವು ರೈತರ ವ್ಯಾಪಾರ?
ರೈತರಣ್ಣ.
ರೈತರಿದ್ರಿ ಅಣ್ಣ. ಯಾಕಣ್ಣ ಮಾರ್ಲತ್ರಲ್ಲ ಈಗ?
ಮನೆಯಲ್ಲಿ ಟ್ರ್ಯಾಕ್ಟರ್ ಐತೆ.
ಟ್ರ್ಯಾಕ್ಟರ್ ತಂದ್ರಿ, ಅದಕ್ಕೆ ಎತ್ತು ತೆಗಿಲತ್ರಿ.
ಹಾ. ಹಾ.
ಯಾಕಣ್ಣ ಎತ್ತು ಕೆಲಸ ಇಲ್ಲ ಮುಂದೆ?
ಎತ್ತಿ ಕೆಲಸ ಎಲ್ಲ ಟ್ರ್ಯಾಕ್ಟರ್ ಐತೆ, ಅದಕ್ಕೋಸ್ಕರ ಮಾಡ್ತಾ ಇದೀನಿ.
ಹ್ಞೂ ಹೌದೌದು.
ಎಲ್ಲ ಸಾಮಾನು ಐತೆ ನಮ್ಮ ಹತ್ರ.
ಹಾಂ ಹಾಂ ಅದಕ್ಕೆ ಮತ್ತೆ ಮುಂದೆ ತೊಗೋಬೇಕಂತ ಮಾಡ್ರಿ ಅಣ್ಣ.
ಹ್ಮ್ ಮುಂದೆ ನೋಡೋಣ ಏನ. ಹಾ. ಮನೆ ಮನೇಲಿ ನೋಡೋರು ಯಾರು ಇಲ್ಲ, ಎತ್ತುಗಳು ನಿಗಾ ಮಾಡೋರು ಯಾರು ಇಲ್ಲ.
ಸರಿ ಸರಿ ಅಣ್ಣ. ಕೆಲಸ ಯಾರು ಇಲ್ಲ. ಹಾಂ ಹಾಂ ಇವು ಕೆಲಸ ಹೆಂಗೆ ಮಾಡ್ತಾನ?
ಹ್ಮ್. ಕೆಲಸ ಈಗ ಕಟ್ಟಿ ನೋಡ್ಬೋದು ಅವ್ರು, ಆದ್ರೆ ಅಂದ್ರೆ ಅದ್ರಲ್ಲಿ ಒಂದ್ ಫೇಲ್ ಇತ್ತಂದ್ರೆ ಉಲ್ಟಾ ಕೊಟ್ಟು ಬಿಡಕ್ ಅವ್ರು, ಹಂಗೇನಿಲ್ಲ.
ಕಟ್ಟಿ ಕಟ್ಟಿ. ಹಾಂ ಹಾಂ, ಬೇಕಾದ್ರೆ ಕೆಲಸ ಮಾಡಲಿಲ್ಲ ಅಂದ್ರೆ ವಾಪ ರೊಕ್ಕ ವಾಪಸ್ ಕೊಡ್ಲಕ್ಕ.
ವಾಪೀಸ್ ರೊಕ್ಕ ವಾಪೀಸ್.
ನೋಡ್ರಿ ಮನುಷ್ಯ, ಯಾರು ಯಾರು ಬೇಕಾದ್ರೆ ಅಣ್ಣವ್ರ ಕೆಲಸ ಮಾತ್ರ ಗ್ಯಾರಂಟಿ ಕೊಡ್ಲತ್ತಾರ. ನಿಮ್ಗೇನಾದ್ರು ಬೇಕೈತಂದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ. Thank you.
ಹಾ, welcome.
ಬಾ ನೋಡ್ರಿ ನೋಡಿ, ಅಣ್ಣವ್ರು ದೇವಣಿ ಜೊತೆ ಒಂದು ಜೊತೆ ಎತ್ತ ನೋಡಿ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ಜೊತೆ ಮಾತಾಡ್ಸೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಸಿದ್ದು ಅಂತ ಹೇಳಿ.
ಸಿದ್ದು. ಯಾವ ಅಣ್ಣ ಎತ್ತಿವು?
ಜೀವನಗಿ,
ಜವಣಿಗೆ. ಯಾವ ತಾಲೂಕು ಬರ್ತಾನೆ ಇದು?
ಕಮಲಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಕಮಲಾಪುರ ತಾಲೂಕು, ಕಲಬುರಗಿ ಜಿಲ್ಲೆ. ಅಣ್ಣ ಎಷ್ಟಲ್ಲಿ ನೀವು?
ಕಡಿಯಲ್ಲ ಅವ್ರಿ.
ಕಡೆಯಲ್ಲವ. ಅಣ್ಣ ಏನು ರೇಟ್ ಹೇಳಿರಿ ಇವಕ್ಕೆ?
ಒಂದು ನಲವತ್ತು.
ಒಂದು ನಲ್ವತ್ತು. ಏನು ಬಿಡ್ತಾನೆ ಲಾಸ್ಟ್?
ಅಣ್ಣ, ಹೆಚ್ಚು ಕಡಿಮೆ ಆದ್ರೆ ಬಿಡ್ತೀವಿ.
ಹೆಚ್ಚ ಕಮ್ಮ ಎಷ್ಟು ಎಷ್ಟು ತನಕ ಬಿಡ್ತೀರಿ?
ಒಂದು thirty five.
ಒಂದು ಮೂವತ್ತರ ತನಕ ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double nine zero two one two zero nine zero five.
ಹಾಂ ಹಾಂ Nine zero five. ಅಣ್ಣ ಈ ಕೆಲಸ ಹೆಂಗೆ ಅಣ್ಣ ಆಯ್ತು?
ಕೆಲಸ ಭಾರಿ ಅವ್ರಿ.
ಕೆಲಸ ಗ್ಯಾರಂಟಿ ನೋಡಿ ಫ್ರೆಂಡ್ಸ್, ಕೆಲಸ ಗ್ಯಾರಂಟಿ ಅಂತ ಹೇಳ್ತಾರೆ ಅಣ್ಣವರು. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಹತ್ತು ಮಾತ್ರ ಈ ರೀತಿ ಅದ ನೋಡ್ರಿ ನೋಡ್ಲಕ್ಕ. ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ನೋಡ್ರಿ, ರೈತರೆಲ್ಲ ನಿಂತು ನೋಡ್ಲತ್ತಾರ ಎತ್ತುಗಳಿಗೆ, ಯಾರು ತಗೋತಾರ ಗೊತ್ತಿಲ್ಲ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. Thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದ್ ಜೊತೆ ದೇವಣಿ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ಮೊದಲು ಅಣ್ಣ ಜೊತೆ ಮಾತಾಡ್ಸೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರಣ್ಣ?
ವಾಜಿದ್ ಅಣ್ಣ.
ಅಣ್ಣ ವಾಜಿದ್.
ವಾಜಿದ್.
ಅಣ್ಣ ಯಾವ ಅಣ್ಣ ಎತ್ತು?
ಕಲಬುರ್ಗಿ ಅಣ್ಣ.
ಕಲಬುರ್ಗಿ. ಯಾವ ತಾಲೂಕು ಬರ್ತಾನೆ ಇದು?
ಚಿತ್ತಾಪುರ ತಾಲೂಕ್, ಗುಲ್ಬರ್ಗ ಜಿಲ್ಲೆ.
ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ. ಅಣ್ಣ ಎಷ್ಟಲ್ಲಿ ನೀವು?
ಇವು ಸೌಂಡ್ ಮಾಡ್ಯಾವ ಅಣ್ಣ ಈ ವರ್ಷ.
ಅಲ್ಲಿ ಸೌಂಡ್ ಮಾಡ್ಯಾವ.
ಈ ವರ್ಷ ಸೌಂಡ್ ಮಾಡ್ಯಾವ.
ಹಾಂ ಅಣ್ಣ ಏನು ರೇಟ್ ಹೇಳ ನೀವು?
ದೀಡ್ ಲಕ್ಷ ಹೇಳಿ ಅಣ್ಣ.
ಒಂದು ಲಕ್ಷ ಐವತ್ತು ಸಾವಿರ.
ಐವತ್ತು ಸಾವಿರ.
ಏನು ಬಿಡ್ತೀರಿ ಲಾಸ್ಟ್?
ಒಂದ್ ಇಪ್ಪತ್ತೈದಕ್ಕೆ ಬಿಡ್ತೀವಿ ಅಣ್ಣ.
ಒಂದು ಇಪ್ಪತ್ತೈದು ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Six three six two six four one two one five.
six three ಹಾಂ ಹ್ಞೂ One two one five. ನೋಡ್ಬಿಡಿ sir, ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗ?
ರೈತರಣ್ಣ.
ರೈತರಿದ್ರಿ. ಯಾಕಣ್ಣ ಮಾರ್ಲತ್ರಿ ಈಗ?
ಏ ಸಾಲ ಕಟ್ಟದ ಅಣ್ಣ.
ಸಾಲ ಕಟ್ಟೋದ ಅದಕ್ಕಾಗಿ ಮಾರ್ಲತ್ರಿ. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಸಾಲ ಕಟ್ಬೇಕಂತ ಎತ್ತು ತೆಗಿಲತ್ತಾರ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ಕೆಲಸ ಹೆಂಗ ಅಣ್ಣ?
ಏ ನಂಬರ್ ಒನ್ ಅಣ್ಣ.
ನಂಬರ್ ಒನ್ ಕೆಲಸ ಗ್ಯಾರಂಟಿ.
ಹಾ, ಗ್ಯಾರಂಟಿ ಅಣ್ಣ.
ನೋಡ್ರಿ ಫ್ರೆಂಡ್ಸ್, ಕೆಲಸ ಸರಿ ಅಂತ ಹೇಳ್ತಾರ. ಸಾಲ ಆಗ್ಯದ ಅದಕ್ಕೆ ಎತ್ತು ಮಾರ್ಲತ್ತೀನಿ ಅಂತ ಹೇಳ್ತಾರ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ಮಾತ್ರ ಈ ರೀತಿ ಅದಾವ ನೋಡ್ರಿ. ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್.
ಸರಿ ಅಣ್ಣ, ತೆಗ್ದು ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದ್ ಜೊತೆ ಕಿಲಾರಿ ಎತ್ತಂದ್ರ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಬಸವರಾಜ ಅಣ್ಣ.
ಬಸವರಾಜ್. ಯಾವ ಅಣ್ಣ ಎತ್ತಿವ?
ದಿಗ್ಗಾವಣ.
ದಿಗ್ಗಾಂವ್.
ಹಾಂ ಹಾಂ, ಚಿತ್ತಾಪುರ ತಾಲೂಕು ಅಣ್ಣ.
ಯಾವ ಚಿತ್ತಾಪುರ ತಾಲೂಕು? ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ, ಬಾಯಿ ಮಾಡಿ ಅಣ್ಣ.
ಅಣ್ಣ ಇವು ಎಷ್ಟನೇ ಅಣ್ಣ? ಬಾಯ್ ಹೊಡೆಯವ.
ಹಾಂ, ಒಂದು ಅರವತ್ತೇಳು ಅಣ್ಣ.
ಅಣ್ಣ ಏನು ಹೇಳಿರಿ ಇವಕ್ಕೆ? ಒಂದು ಅರವತ್ತು.
ಹಾಂ, ಅರವತ್ತು ಒಂದು ಐವತ್ತು.
ಏನು ಬಿಡ್ತೀರಣ್ಣ ಲಾಸ್ಟ್? ಒಂದು ಐವತ್ತು ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಹಾಂ, six three six two four double two seven double one.
Six three six two four double two seven double one.
ಹಾಂ,
ನೋಡಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ಇವು ನೀವು ರೈತರಣ್ಣ ವ್ಯಾಪಾರಿ?
ರೈತರಣ್ಣ.
ರೈತರಿದ್ರಿ.
ಹಾಂ ಅಣ್ಣ, ಚಲೋ ಅಣ್ಣ ಕೆಲ್ಸಕ್ಕೆ.
ಅಣ್ಣ ಕೆಲಸ ಹೆಂಗೆ ಮಾಡ್ತಾವ ಆಯ್ತು? ಕೆಲ್ಸಕ್ಕೆ ಚಲೋ.
ಹಾಂ, ಗ್ಯಾರಂಟಿ ಅಣ್ಣ ಕೆಲ್ಸಕ್ಕೆ.
ನೋಡಿ ಫ್ರೆಂಡ್ಸ್, ಕೆಲಸ ಗ್ಯಾರಂಟಿ ಅಂತ ಹೇಳ್ತಾರೆ ಅಣ್ಣವರು.
ಹೆಂಗ ನೋಡ್ಲಾಕ ಅಣ್ಣ.
ಹೆಂಗ ನೋಡ್ಕೊಳಕ ಕೆಲಸ ಗ್ಯಾರಂಟಿ.
ಹಾಂ, ಗ್ಯಾರಂಟಿ.
ನೋಡ್ರಿ, ಯಾಕಣ್ಣ ಮಾರ್ಲತ್ತೀರಿ ಈಗ?
ಅದು ಥರ ದೊಡ್ಡ ಅಣ್ಣ ನಮ್ಗೆ.
ದೊಡ್ಡವಾಗಿ ಮತ್ತೆ ಸಣ್ಣ ತೊಗೋಬೇಕ್ರಿ.
ಹಾಂ, ಸ್ವಲ್ಪ ದೊಡ್ಡ ತಗೋಬೇಕಣ್ಣ.
ನೋಡಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ಈ ರೀತಿ ಅದಾವ ನೋಡ್ರಿ. ನೀವೇನಾದ್ರು ಕಟ್ಟುವಂತ ಮನಸ್ಸಿದ್ರೆ ಮಾತ್ರ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಾಗ. ಕೆಲಸ ನೋಡಿ ಬಂದು ಕಟ್ಟಿ ನೋಡಿ ಒಯ್ಬೋದು ಅಂತ ಹೇಳ್ತಾರೆ ಅಣ್ಣವ್ರು. ಕೆಲಸದಾಗ ಖಾತ್ರಿ ಅಂತ ಹೇಳ್ತಾರೆ. ನಿಮ್ಗೇನಾದ್ರು ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್.
ಗ್ಯಾರಂಟಿ.
ಸರಿ ಅಣ್ಣ, thank you.
Thank you ಅಣ್ಣ.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಆ ಜಬರ್ದಸ್ತ್ ಸೈಟ್ನಲ್ಲಿರುವಂಥ ಒಂದು ಜೊತೆ ದೇವಳಿ ಎತ್ತಂದ್ರ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಅನಿಲ್ ಕುಮಾರ್.
ಅನಿಲ್ ಕುಮಾರ್. ಯಾವ ಅಣ್ಣ ಎತ್ತಿವು?
ಕೋರ್ವಾರ.
ಬರುವಾರ, ಚಿತ್ತಾಪುರ ತಾಲೂಕು.
ಹಾ, ಚಿತ್ತಾಪುರದ ಕಾಳಗಿ ತಾಲೂಕು ಆಗ್ಯದ.
ಚಿತ್ತಾಪುರ ತಾಲೂಕು, ಕಾಳಗಿ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾ, ಕಲಬುರಗಿ ಜಿಲ್ಲೆ.
ಅಣ್ಣ ಎಷ್ಟನೇ ನೀವು?
ಇವು ಬಾಯಿ ಸಾಮಾನು ಮಾಡ್ಯಾವ್ರಿ.
ಭಾಳ ಸೌಂಡ್ ಮಾಡ್ಯಾವ.
ಹಾ, ಇವು ನಾವು ಒಂದ್ ಎಂಬತ್ತು ಹೇಳಿವಿ.
ಅಣ್ಣ ಏನು ರೇಟ್ ಹೇಳಿರಿ ಇವಕ್ಕ? ಒಂದು ಎಂಬತ್ತೇಳು ರೀ.
ಹಾ, ಕೊಡೋದು ಒಂದು ಅರವತ್ತು ತಗೊಬಿಡ್ತೀವಿ.
ಏನು ಬಿಡ್ತೀರ ಅಣ್ಣ? ಒಂದು ಅರವತ್ತು ಕೊಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double nine zero double two eight zero two zero three.
Double nine zero double two eight zero two zero three.
ಹ್ಞೂ,
ನೋಡಿ ಫ್ರೆಂಡ್ಸ್, ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ರೈತರ ವ್ಯಾಪಾರಿ?
ರೈತರು.
ರೈತರಿದ್ರಿ. ಕೆಲಸ ಹೆಂಗೆ ಮಾಡ್ತಾರೆ ಎತ್ತ?
ಹಾ, ಕೆಲಸ ಭಾರಿ ಮಾಡ್ತಾವ.
ಕೆಲಸ ಭಾರಿ ಗ್ಯಾರಂಟಿ ಕೆಲಸ.
ಹಾ, ಗ್ಯಾರಂಟಿ.
ನೋಡಿ ಫ್ರೆಂಡ್ಸ್, ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ಯಾಕಣ್ಣ ಮಾರ್ಲತ್ರಲ್ಲ ಈಗ?
ಎಲ್ಲ ಟ್ರ್ಯಾಕ್ಟರ್ ಅದ, ಟ್ರ್ಯಾಕ್ಟರ್ ಮೇಲೆ ಮಾಡ್ಕೋಬೇಕಲ್ಲತ್ತೀವಿ.
ಟ್ರ್ಯಾಕ್ಟರ್ ತಂದ್ರೆ ಅದಕ್ಕೆ ಎತ್ತು ತೆಗಿಲತ್ರಿ.
ಹಾ.
ನೋಡಿ ಫ್ರೆಂಡ್ಸ್, ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ನೋಡ್ರಿ ಯಾವ ರೀತಿ ನಾನು ತೋರಿಸ್ತೀನಿ ನಾನು. ನೋಡ್ರಿ ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಾಕ. ನೋಡ್ರಿ ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ. ಎತ್ತು ಮಾತ್ರ ಭಾರಿ ಅವ ನೋಡ್ರಿ ನೋಡ್ಲಾಕ. ನೋಡ್ರಿ ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ. ನೋಡ್ರಿ ಎತ್ತು ಮಾತ್ರ ಖತರ್ನಾಕ್ ಅದಾವ. Sir thank you. ನೋಡ್ರಿ ಫ್ರೆಂಡ್ಸ್, ಈ ಒಂದು ಮಳಖೇಡ ಸಂತೆಯಲ್ಲಿ ತೋರಿಸಿರುವಂಥ ಎಲ್ಲ ಒಂದು ಎತ್ತುಗಳ ಮಾಹಿತಿಯನ್ನು ತಿಳ್ಕೊಂಡ್ರಿ ಅಂತ ನಾನು ತಿಳ್ಕೊಂಡೇನಿ. ಮತ್ತೆ ಈ ರೀತಿಯಾದಂಥ ಸುಂದರ ವಿಡಿಯೋಗಳು ನೋಡೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. Until then tata, bye bye, take care friends.